ಹಾಯ್ ಎಲ್ಲರಿಗೂ, ಇದು Tejaswini Ramesh. ಈ ವರ್ಷದ ಕನ್ನಡದ ಸಾಹಿತ್ಯ ಸಮ್ಮೇಳನ ನಮ್ಮ ಮಂಡ್ಯದಲ್ಲಿ ನಡೀತಿರೋದು. ನಮ್ಮ ಮಂಡ್ಯನ ಹೇಗೆ ಅಲಂಕಾರ ಮಾಡಿದ್ದಾರೆ, ಹಾಗೆ ನೈಟಲ್ಲಿ ನಮ್ಮ ಮಂಡ್ಯ ಹೇಗೆ ಕಾಣುತ್ತೆ ಅಂತೇಳಿ ನಿಮಗೆ ತೋರಿಸ್ತಾ ಇದ್ದೀನಿ ಇವತ್ತು. ಪ್ರತಿಯೊಂದು ರೋಡ್ನಲ್ಲೂ ಈ ಥರ ಲೈಟಿಂಗ್ಸ್ ಎಲ್ಲ ಬಿಟ್ಟು ದಸರಾಗೆ ಮೈಸೂರು ಹೇಗೆ ರೆಡಿ ಆಗುತ್ತೋ ಸೇಮ್ ಅದೇ ರೀತಿಯಲ್ಲಿ ನಮ್ಮ ಮಂಡ್ಯನ ರೆಡಿ ಮಾಡಿದ್ದಾರೆ. ತುಂಬ ಚೆನ್ನಾಗಿ ಕಾಣುತ್ತೆ. ಇದು ಮೈಸೂರಿಂದ ಬೆಂಗಳೂರಿಗೆ ಹೋಗುವಂಥ ಹೈವೇನಲ್ಲಿ ಸಿಗುವಂಥ ರೋಡ್ ಇದು. ಈ ರೋಡಲ್ಲಂತೂ ಪ್ರತಿಯೊಂದು ಬಿಲ್ಡಿಂಗಲ್ಲೂ ಅವರವರೇ ಇಂಡಿವಿಜುವಲ್ ಆಗಿ ಸೀರಿಯಲ್ ಸೆಟ್ಟೆಲ್ಲ ಹಾಕ್ಕೊಂಡು ಲೈಟಿಂಗ್ಸ್ ಎಲ್ಲ ಚೆನ್ನಾಗಿ ಮಾಡ್ಕೊಂಡಿದ್ದಾರೆ. ನೋಡೋದಕ್ಕೆ ಅಷ್ಟು ಖುಷಿ ಅನಿಸುತ್ತೆ. ತುಂಬ ಚೆನ್ನಾಗಿ ಅಲಂಕಾರ ಮಾಡಿದ್ದಾರೆ. ಹಾಗೆ ಗೌರ್ಮೆಂಟ್ ಆಫೀಸ್ಗಳು ಕೂಡ ಅಷ್ಟೇ, ಗೌರ್ಮೆಂಟ್ ಬಿಲ್ಡಿಂಗ್ಗಳನ್ನೆಲ್ಲ ತುಂಬ ಚೆನ್ನಾಗಿ ಅಲಂಕಾರ ಮಾಡಿದ್ದಾರೆ. ಲೈಟಿಂಗ್ ನೈಟಲ್ಲಿ ನಮ್ಮ ಮಂಡ್ಯ ಸಿಟಿ ರೌಂಡ್ಸ್ ಹೋಗೋದಕ್ಕೆ ತುಂಬ ಒಳ್ಳೆ ಫೀಲ್ ಕೊಡ್ತಾ ಇದೆ. ನಾನು ಮಂಡ್ಯಕ್ಕೆ ಬಂದು ಹತ್ತು ವರ್ಷ ಆಯಿತು. ಹತ್ತು ವರ್ಷದಲ್ಲಿ ಇದೇ ಮೊದಲನೇ ಬಾರಿಗೆ ನಾನು ಈ ಥರ ನನ್ನ ಮಂಡ್ಯ ಸಿಟಿನ ನೋಡಿದ್ದು. ದಸರಾದಲ್ಲಿ ಹಾಗೆ ಗಣೇಶ ಹಬ್ಬದಲ್ಲಿ ಆ ಏರಿಯಾದಲ್ಲಿ ಮಾತ್ರ ಸ್ವಲ್ಪ ಅಲಂಕಾರ ಮಾಡ್ಕೊಂಡಿರ್ತಾರೆ, ಅದು ಚೆನ್ನಾಗಿರುತ್ತೆ. ಬಟ್ ಇಡೀ ಸಿಟಿನಲ್ಲಿ ಈ ಥರ ಲೈಟಿಂಗ್ಸ್ ನೋಡಿದ್ದೇ ಇದೆ ಮೊದಲನೇ ಬಾರಿಗೆ. ತುಂಬ ಚೆನ್ನಾಗಿ ಅನ್ನಿಸ್ತಾ ಇದೆ. ಸಿಟಿ ಬಸ್ ಸ್ಟ್ಯಾಂಡ್ ಅಂತೂ ಸೂಪರಾಗಿ ಕಾಣ್ತಾ ಇದೆ, ಅಷ್ಟು ಚೆನ್ನಾಗಿ ಮಾಡಿದ್ದಾರೆ. ಹಾಗೆ ಪ್ರತಿಯೊಂದು ಸರ್ಕಲ್ನಲ್ಲೂ ತುಂಬ ಚೆನ್ನಾಗಿ ಅಲಂಕಾರ ಮಾಡಿದ್ದಾರೆ. ಲೈಟಿಂಗ್ಸಲ್ಲೇ ನಮ್ಮ ನಾಡು ನುಡಿ ಸಂಸ್ಕೃತಿ ಬಗ್ಗೆ ತುಂಬ ಚೆನ್ನಾಗಿ ತೋರಿಸಿದ್ದಾರೆ. ಈ ಸಂಜಯ್ ಸರ್ಕಲಲ್ಲಿ ನಾಲ್ಕು ಮೂಲೆಗೂ ಒಂದೊಂದು ಇಟ್ಟಿದ್ದಾರೆ. ಒಂದು ಕಡೆ ನಮ್ಮ ಜ್ಞಾನಪೀಠ ಪ್ರಶಸ್ತಿ ತಗೊಂಡಿರುವಂಥ ಎಲ್ಲ ಕವಿಗಳನ್ನ ಒಂದು ಕರ್ನಾಟಕ ಫ್ಲ್ಯಾಗ್ ಥರ ಮಾಡಿ ಆ ಎಂಟು ಕವಿಗಳ ಫೋಟೋನು ಸಹ ಹಾಕಿದ್ದಾರೆ. ಮತ್ತೊಂದು ಕಡೆ ಒಂದು ಆನೆ, ರೋಬೋಟಿಕ್ ಆನೆ ಇಟ್ಟಿದ್ದಾರೆ. ಅದ್ರ ಜೊತೆಗೆ ಒಂದು ಪುಟಾಣಿ ಮರಿ ಕೂಡ ಇದೆ. ಇದಂತೂ ಮಕ್ಕಳಂತೂ ಸಖತ್ ಎಂಜಾಯ್ ಮಾಡ್ತಾ ಇದ್ದಾರೆ. ಇದನ್ನ ನೋಡಿ ಮಕ್ಕಳು, ದೊಡ್ಡವರು ಕೂಡ ಎಂಜಾಯ್ ಮಾಡ್ತಾರೆ. ಎಲ್ಲ ಬಂದು ಸೆಲ್ಫಿ ತಕ್ಕೊಳ್ಳೋದು, ಅದನ್ನಂತೂ ಫ್ರೀಯಾಗೆ ಬಿಟ್ಟಿಲ್ಲ ಆನೆ ಹತ್ರ. ಸಖತ್ತಾಗಿ ಮಾಡಿದ್ದಾರೆ ಇದನ್ನಂತೂ. ಹಾಗೆ ಮತ್ತೊಂದು ಕಡೆ ಪೆಟ್ರೋಲ್ ಬಂಕ್ ಇದೆ ಬಸ್ ಸ್ಟ್ಯಾಂಡ್ ಪಕ್ಕದಲ್ಲಿ. ಆ ಪೆಟ್ರೋಲ್ ಬಂಕ್ ಹತ್ರ ಎಲ್ಲ ಇವರು ವಿಶ್ವೇಶ್ವರಯ್ಯ ಅವ್ರದನ್ನು ಲೈಟಿಂಗ್ಸಲ್ಲಿ ಮಾಡಿದ್ದಾರೆ. ಅದು ಕೂಡ ತುಂಬ ಚೆನ್ನಾಗಿದೆ. ನಮ್ಮ ಸಂಜಯ್ ಸರ್ಕಲ್ ಹೇಗೆ ಕಾಣುತ್ತೆ ಅಂತ ಒಂದು ಸತಿ ನೋಡಿ. ಇದಂತೂ ಸೂಪರಾಗಿದೆ. ಎಲ್ಲದಕ್ಕಿಂತ ಹೈಲೈಟ್ ಆಗಿರೋದೇ ಸಂಜಯ್ ಸರ್ಕಲ್ಲು. ತುಂಬ ಚೆನ್ನಾಗಿ ಮಾಡಿದ್ದಾರೆ. ಈ ಕಡೆ ವಿಶ್ವೇಶ್ವರಯ್ಯ ಅವ್ರದ್ದಿದೆ. ಹಾಗೆ ಈ ಕಡೆ ಕಾರ್ನರಲ್ಲಿ ಕರ್ನಾಟಕ ಫ್ಲ್ಯಾಗ್ ಮಾಡಿದ್ದಾರೆ. ಅದು ಲೈಟಿಂಗ್ಸಲ್ಲಿ ಚೆನ್ನಾಗಿ ಬಂದಿಲ್ಲ ನನಗೆ ಫೋನಲ್ಲಿ. ಅದಂತೂ ಸಕ್ಕತ್ತಾಗಿದೆ ನೋಡೋದಕ್ಕೆ. ಹಾಫ್ ಯೆಲ್ಲೋ ಕಲರಲ್ಲಿದೆ, ಹಾಫ್ ರೆಡ್ಡಲ್ಲಿದೆ. ಹಾಗೆ ಪ್ರತಿಯೊಂದು ಗೋಡೆಗೂ ಈ ಥರ ಒಬ್ರೊಬ್ರು ಕ್ಯಾರೆಕ್ಟರ್ಸ್ನ ಪೇಂಟ್ ಮಾಡಿದ್ದಾರೆ. ಇದೆಲ್ಲ ಹ್ಯಾಂಡ್ ಪೇಂಟೆಡ್, ಹಾಗೆ ಮಿಷನ್ ಬಳಸಿ ಮಾಡಿರೋವಂಥ ಪೇಂಟು. ಎಷ್ಟು ನ್ಯಾಚುರಲ್ ಆಗಿದೆ ಅಂದರೆ ಅದಂತೂ ಸಕ್ಕತ್ತಾಗಿದೆ.
ಇದು ನಮ್ಮ ಮಂಡ್ಯ ಗೌರ್ಮೆಂಟ್ ಆಫೀಸ್ಗಳು ತುಂಬ ಚೆನ್ನಾಗಿ ಅಲಂಕಾರ ಮಾಡಿದ್ದಾರೆ. ಇದು ಬಂದು ಮಹಾವೀರ ಸರ್ಕಲ್ಲು. ಈ ಮಹಾವೀರ ಸರ್ಕಲ್ ಹತ್ರನೂ ಅಷ್ಟೇ ಕೆಂಪೇಗೌಡ್ರದ್ದೊಂದು ಸ್ಟ್ಯಾಚು ಇಟ್ಟಿದ್ದಾರೆ. ಅದನ್ನು ನೋಡೋದಕ್ಕೆ ಎರಡು ಕಣ್ಣು ಸಾಲದು. ಅಂದರೆ ಲೈಟಿಂಗ್ಸಲ್ಲಿ ಮಾಡಿರೋ ಅಂಥದ್ದು ತುಂಬ ಚೆನ್ನಾಗಿದೆ. ನಮ್ಮ ಜನಪದ ಕಲೆ ಹಾಗೂ ಕೆಂಪೇಗೌಡ್ರದ್ದು, ಹಾಗೆ ಮತ್ತೊಂದು ಕಡೆಗೆ ನಮ್ಮ ರೈತರ ಬಗ್ಗೆ ತುಂಬ ಚೆನ್ನಾಗಿಟ್ಟಿದ್ದಾರೆ. ಸಕ್ಕತ್ತಾಗಿದೆ ಕೆಂಪೇಗೌಡರ ಸ್ಟ್ಯಾಚು ಮಾತ್ರ. ಇದು ನೋಡೋದಕ್ಕಂತೂ ಎಷ್ಟು ಖುಷಿ ಆಯಿತು ಅಂದರೆ ನನಗೆಲ್ಲದಕ್ಕಿಂತ ಜಾಸ್ತಿ ಖುಷಿ ಕೊಟ್ಟಿದ್ದೆ ಕೆಂಪೇಗೌಡರ ಸ್ಟ್ಯಾಚು ಇದರಲ್ಲಿ. ಇದು ನಮ್ಮ ಜನಪದ ಕಲೆಗಳದ್ದು ಅಷ್ಟೇ ಎಷ್ಟು ಚೆನ್ನಾಗಿ ಹಾಕಿದ್ದಾರೆ ಅಂತ. ಇನ್ನು ಈ ಕಡೆ ಬಂದು ನಮ್ಮ ರೈತರ ಜೀವನ ಹೇಗಿದೆ ಅದನ್ನೆಲ್ಲ ಒಂದೇ ಪಿಕ್ಚರಲ್ಲಿ ತೋರಿಸಿರೋ ಥರ ಇದೆ. ಹಾಗೆ ಫ್ಯಾಕ್ಟ್ರಿ ಸರ್ಕಲಲ್ಲಿ ವೀರ್ಗಾಸೆ ಮಾಡೋದು ಇಟ್ಟಿದ್ದಾರೆ. ಹಾಗೆ ನಮ್ಮ ಗೌರ್ಮೆಂಟಿಂದ ಬಂದಿರೋ ಅಂಥ ಎಲ್ಲ ಬೆನಿಫಿಟ್ಗಳದ್ದು ಒಂದು ಕಡೆ ಹಾಕಿದ್ದಾರೆ. ತುಂಬ ಚೆನ್ನಾಗಿ ಮಾಡಿದ್ದಾರೆ. ಪ್ರತಿಯೊಂದು ಸರ್ಕಲಲ್ಲೂ ಪ್ರತಿಯೊಂದು ಏನಾದರೂ ಒಂದು ಫೀಚರ್ಸ್ನ ಮಾಡಿ ಮಾಡಿದ್ದಾರೆ. ನಾಡಿನ ಸಮಸ್ತ ಜನರಿಗೂ ನಮ್ಮ ಕನ್ನಡ ಸಾಹಿತ್ಯ ಸಮ್ಮೇಳನಕ್ಕೆ ಮಂಡ್ಯಗೆ ಸ್ವಾಗತ ಕೋರ್ತಾ ಇದ್ದೀವಿ. ಆದರೆ ಸ್ವಲ್ಪ ಕೇರ್ಫುಲ್ ಆಗಿರಬೇಕು. ಟ್ರಾಫಿಕ್ ಜಾಮ್ ಅಂತೂ ತುಂಬ ಜಾಸ್ತಿ ಆಗಿದೆ. ಓನ್ ವೆಹಿಕಲ್ಸಲ್ಲೆಲ್ಲ ಬರೋರು ಸ್ವಲ್ಪ ದೂರದಲ್ಲೇ ಪಾರ್ಕ್ ಮಾಡಿಬಿಟ್ಟು ನಡ್ಕೊಂಡು ಹೋಗಬೇಕಾಗತ್ತೆ. ಎಂಟ್ರೆನ್ಸಲ್ಲಿ ತುಂಬ ಟ್ರಾಫಿಕ್ ಜಾಮ್ ಆಗಿದೆ. ಸೊ ಹಾಗಾಗಿ ನಿಮ್ಮ ಸೇಫ್ಟಿ ತುಂಬ ಇಂಪಾರ್ಟೆಂಟ್. I hope ಈ ವಿಡಿಯೋ ಎಲ್ಲರಿಗೂ ಇಷ್ಟ ಆಯಿತು ಅಂತ ಹೇಳಿ ಭಾವಿಸ್ತೀನಿ. ಹಾಗೆ ನಮ್ಮ ಮಂಡ್ಯದಲ್ಲಿ ನಡೀತಾ ಇರೋಂತಹ ಸಾಹಿತ್ಯ ಸಮ್ಮೇಳನ ನೋಡಿ ಎಂಜಾಯ್ ಮಾಡಿ.